ಓಂ ಶಾಂತಿ. ದಿನಾಂಕ ಹದಿನೈದು ಎರಡು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಬಾಪ್ದಾದ, ಮಧುಬನ. ಮಧುರ ಮಕ್ಕಳೇ, ತಂದೆ ನಿಮಗೆ ದೈವಿ ಧರ್ಮ ಹಾಗೂ ಶ್ರೇಷ್ಠ ಕರ್ಮವನ್ನು ಕಲಿಸುತ್ತಾರೆ. ಆದ್ದರಿಂದ ನಿಮ್ಮಿಂದ ಯಾವುದೇ ಆಸುರಿ ಕರ್ಮ ಆಗಬಾರದು. ಬುದ್ಧಿ ಬಹಳ ಶುದ್ಧವಾಗಬೇಕು. ಪ್ರಶ್ನೆ: ದೇಹ ಅಭಿಮಾನದಲ್ಲಿ ಬರುವುದರಿಂದ ಮೊದಲು ಯಾವ ಪಾಪ ಆಗುತ್ತದೆ? ಉತ್ತರ: ಒಂದು ವೇಳೆ ದೇಹ ಅಭಿಮಾನ ಇದೆ ಎಂದರೆ ತಂದೆಯ ನೆನಪಿನ ಬದಲು ದೇಹಧಾರಿಯ ನೆನಪು ಬರುತ್ತದೆ. ಕೆಟ್ಟ ದೃಷ್ಟಿ ಹೋಗುತ್ತಿರುತ್ತದೆ, ಕೆಟ್ಟ ಆಲೋಚನೆ ಬರುತ್ತದೆ. ಇದು ಬಹಳ ದೊಡ್ಡ ಪಾಪ ಆಗಿದೆ. ತಿಳಿಯಬೇಕು, ಮಾಯೆ ವಾರ್ ಮಾಡುತ್ತಿದೆ, ತಕ್ಷಣ ಎಚ್ಚೆತ್ತುಕೊಳ್ಳಬೇಕು. ಓಂ ಶಾಂತಿ. ಆತ್ಮೀಯ ತಂದೆ ಆತ್ಮೀಯ ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ಆತ್ಮೀಯ ತಂದೆ ಎಲ್ಲಿಂದ ಬಂದಿದ್ದಾರೆ? ಆತ್ಮೀಯ ಜಗತ್ತಿನಿಂದ. ಅದಕ್ಕೆ ನಿರ್ವಾಣಧಾಮ ಅಥವಾ ಶಾಂತಿಧಾಮ ಎಂದು ಕರೆಯುತ್ತಾರೆ. ಇದಂತೂ ಹಾಡಿನ ವಿಚಾರ ಆಗಿದೆ. ನಿಮ್ಮ ಬಳಿ ಕೇಳುತ್ತಾರೆ, ಈ ಜ್ಞಾನ ಎಲ್ಲಿಂದ ಬಂತು ಎಂದು ಹೇಳಿ. ಇದಂತೂ ಅದೇ ಗೀತೆಯ ಜ್ಞಾನ ಆಗಿದೆ. ಗೀತೆಯ ಪಾತ್ರ ನಡೆಯುತ್ತಿದೆ ಹಾಗೂ ತಂದೆ ಓದಿಸುತ್ತಾರೆ. ಭಗವಾನುವಾಚ್ ಇದೆ ಅಲ್ಲವೇ? ಹಾಗೂ ಭಗವಂತನಂತೂ ಒಬ್ಬರೇ ಆಗಿದ್ದಾರೆ. ಅವರು ಶಾಂತಿಯ ಸಾಗರನಾಗಿದ್ದಾರೆ. ಶಾಂತಿಧಾಮದಲ್ಲಿ ಇರುತ್ತಾರೆ. ಅಲ್ಲಿ ನಾವು ಸಹ ಇರುತ್ತೇವೆ. ತಂದೆ ತಿಳಿಸುತ್ತಾರೆ, ಇದು ಪತಿತ ಜಗತ್ತು, ಪಾಪಾತ್ಮಗಳ ತಮೋಪ್ರಧಾನ ಜಗತ್ತಾಗಿದೆ. ನೀವು ಸಹ ತಿಳಿದುಕೊಂಡಿದ್ದೀರಿ. ನಿಜವಾಗಿ ನಾವು ಆತ್ಮಗಳು ಈ ಸಮಯ ತಮೋಪ್ರಧಾನ ಆಗಿದ್ದೇವೆ. ಎಂಬತ್ನಾಲ್ಕರ ಚಕ್ರ ಸುತ್ತಿ ಸತೋಪ್ರಧಾನದಿಂದ ಈಗ ತಮೋಪ್ರಧಾನದಲ್ಲಿ ಬಂದಿದ್ದೇವೆ. ಇದು ಹಳೆಯ ಅಥವಾ ಕಲಿಯುಗಿ ಜಗತ್ತಲ್ಲವೇ? ಈ ಹೆಸರೆಲ್ಲ ಈ ಸಮಯದ್ದಾಗಿದೆ. ಹಳೆಯ ಜಗತ್ತಿನ ನಂತರ ಪುನಃ ಹೊಸ ಜಗತ್ತು ಇರುತ್ತದೆ. ಭಾರತವಾಸಿಯರು ಇದನ್ನೂ ಸಹ ತಿಳಿದುಕೊಂಡಿದ್ದಾರೆ. ಮಹಾಭಾರತ ಯುದ್ಧ ಸಹ ಯಾವಾಗ ನಡೆದಿತ್ತೆಂದರೆ ಯಾವಾಗ ಜಗತ್ತು ಬದಲಾಗಬೇಕಿತ್ತು, ಆಗಲೇ ತಂದೆ ಬಂದು ರಾಜಯೋಗವನ್ನು ಕಲಿಸಿಕೊಟ್ಟಿದ್ದರು. ಕೇವಲ ಯಾವ ತಪ್ಪಾಗಿರಬೇಕು? ಒಂದಂತೂ ಕಲ್ಪದ ಆಯಸ್ಸನ್ನೇ ಮರೆತು ಹೋಗಿದ್ದಾರೆ ಹಾಗೂ ಗೀತೆಯ ಭಗವಂತನನ್ನೂ ಸಹ ಮರೆತು ಹೋಗಿದ್ದಾರೆ. ಶ್ರೀಕೃಷ್ಣಗಂತೂ ಗಾಡ್ ಫಾದರ್ ಎನ್ನಲು ಸಾಧ್ಯವಿಲ್ಲ. ಆತ್ಮ ಹೇಳುತ್ತದೆ, ಹೇ ಗಾಡ್ ಫಾದರ್ ಅಂದ ಮೇಲೆ ಅವರು ನಿರಾಕಾರನಾದರು. ನಿರಾಕಾರ ತಂದೆ ಆತ್ಮಗಳಿಗೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿ, ನಾನೇ ಪತಿತ ಪಾವನ ಆಗಿದ್ದೇನೆ. ನನ್ನನ್ನು ಕರೆಯುತ್ತಾರೆ, ಹೇ ಪತಿತ ಪಾವನ. ಶ್ರೀಕೃಷ್ಣನಂತೂ ದೇಹಧಾರಿ ಅಲ್ಲವೇ? ನನಗಂತೂ ಯಾವುದೇ ಶರೀರ ಇಲ್ಲ. ನಾನು ನಿರಾಕಾರ ಆಗಿದ್ದೇನೆ. ಮನುಷ್ಯರ ತಂದೆ ಅಲ್ಲ, ಆತ್ಮಗಳ ತಂದೆ ಆಗಿದ್ದೇನೆ. ಬಾಬಾ ಬಾಬಾ ಎಂದು ಹೇಳುತ್ತಿರಬೇಕು.
ಬಾಬಾರವರನ್ನು ಬಹಳ ನೆನಪು ಮಾಡಬೇಕು. ಇಡೀ ಕಲ್ಪ ಲೌಕಿಕ ತಂದೆಯನ್ನು ನೆನಪು ಮಾಡಿದೆವು. ಈಗ ತಂದೆ ಬಂದಿದ್ದಾರೆ ಹಾಗೂ ಮನುಷ್ಯ ಸೃಷ್ಟಿಯಿಂದ ಎಲ್ಲಾ ಆತ್ಮಗಳನ್ನು ಹಿಂತಿರುಗಿ ಕರೆದೊಯ್ಯುತ್ತಾರೆ. ಏಕೆಂದರೆ ರಾವಣ ರಾಜ್ಯದಲ್ಲಿ ಮನುಷ್ಯನ ದುರ್ಗತಿ ಆಗಿ ಹೋಗಿದೆ. ಆದ್ದರಿಂದ ಈಗ ತಂದೆಯನ್ನು ನೆನಪು ಮಾಡಬೇಕು. ಇದನ್ನೂ ಸಹ ಮನುಷ್ಯರ್ಯಾರೂ ತಿಳಿದಿಲ್ಲ. ಈಗ ರಾವಣ ರಾಜ್ಯ ಆಗಿದೆ. ರಾವಣನ ಅರ್ಥವನ್ನೇ ತಿಳಿದಿಲ್ಲ. ದಸರಾವನ್ನು ಆಚರಿಸುವ ಒಂದು ಪದ್ಧತಿ ಆಗಿದೆ ಅಷ್ಟೇ. ನೀವೇನಾದರೂ ಅರ್ಥವನ್ನು ತಿಳಿದುಕೊಂಡಿದ್ದೀರೇನು? ಅನ್ಯರಿಗೆ ತಿಳಿಸಿಕೊಡಲು ಈಗ ತಿಳುವಳಿಕೆ ಸಿಕ್ಕಿದೆ. ಒಂದು ವೇಳೆ ಅನ್ಯರಿಗೆ ತಿಳಿಸುವುದಿಲ್ಲವೆಂದರೆ ಸ್ವಯಂ ತಿಳಿದಿಲ್ಲ ಎಂದರ್ಥ. ತಂದೆಯಲ್ಲಿ ಪೂರ್ಣ ಸೃಷ್ಟಿ ಚಕ್ರದ ಜ್ಞಾನ ಇದೆ. ನಾವು ಅವರ ಮಕ್ಕಳಾಗಿದ್ದೇವೆಂದರೆ ಮಕ್ಕಳಲ್ಲಿಯೂ ಈ ಜ್ಞಾನ ಇರಬೇಕು. ಇದು ನಿಮ್ಮ ಗೀತಾ ಪಾಠಶಾಲೆ ಆಗಿದೆ. ಉದ್ದೇಶ ಏನು? ಈ ಲಕ್ಷ್ಮೀನಾರಾಯಣ ಆಗಬೇಕು. ಇದು ರಾಜಯೋಗ ಅಲ್ಲವೇ? ನರನಿಂದ ನಾರಾಯಣ, ನಾರಿಯಿಂದ ಲಕ್ಷ್ಮಿ ಆಗುವ ಜ್ಞಾನ ಇದಾಗಿದೆ. ಆ ಜನರು ಕಥೆಯನ್ನು ಕುಳಿತು ತಿಳಿಸುತ್ತಾರೆ. ಇಲ್ಲಂತೂ ನಾವು ಓದುತ್ತೇವೆ. ನಮಗೆ ತಂದೆ ರಾಜಯೋಗವನ್ನು ಕಲಿಸುತ್ತಾರೆ. ಕಲ್ಪದ ಸಂಗಮಯುಗದಲ್ಲಿಯೇ ಇದನ್ನು ಕಲಿಸುತ್ತಾರೆ. ತಂದೆ ಹೇಳುತ್ತಾರೆ, ನಾನು ಹಳೆಯ ಜಗತ್ತನ್ನು ಬದಲಿಸಿ ಹೊಸ ಜಗತ್ತನ್ನಾಗಿ ಮಾಡಲು ಬಂದಿದ್ದೇನೆ. ಹೊಸ ಜಗತ್ತಿನಲ್ಲಿ ಇವರುಗಳ ರಾಜ್ಯ ಇತ್ತು, ಹಳೆಯದರಲ್ಲಿ ಇಲ್ಲ. ಪುನಃ ಖಂಡಿತ ಆಗಬೇಕು. ಚಕ್ರವನ್ನಂತೂ ತಿಳಿದುಕೊಂಡಿದ್ದೀರಿ. ನಾಲ್ಕು ಮುಖ್ಯ ಧರ್ಮ ಇದೆ. ಈಗ ದೇವತಾ ಧರ್ಮ ಇಲ್ಲ. ದೈವಿ ಧರ್ಮಭ್ರಷ್ಟ ಹಾಗೂ ದೈವಿ ಕರ್ಮಭ್ರಷ್ಟರಾಗಿದ್ದಾರೆ. ಈಗ ಪುನಃ ನಿಮಗೆ ದೈವಿ ಧರ್ಮ ಶ್ರೇಷ್ಠ ಹಾಗೂ ಕರ್ಮಶ್ರೇಷ್ಠ ಆಗುವುದನ್ನು ಕಲಿಸುತ್ತಿದ್ದಾರೆ. ಅಂದ ಮೇಲೆ ತನ್ನ ಮೇಲೆ ಗಮನವನ್ನಿಟ್ಟುಕೊಳ್ಳಬೇಕು. ನಮ್ಮಿಂದ ಯಾವುದೇ ಆಸುರಿ ಕರ್ಮ ಅಂತೂ ಆಗುವುದಿಲ್ಲವೇ? ಮಾಯೆಯ ಕಾರಣ ಯಾವುದೇ ಕೆಟ್ಟ ಆಲೋಚನೆಯಂತೂ ಬುದ್ಧಿಯಲ್ಲಿ ಬರುವುದಿಲ್ಲವೇ? ಕೆಟ್ಟ ದೃಷ್ಟಿಯಂತೂ ಇರುವುದಿಲ್ಲವೇ? ಕೆಟ್ಟ ದೃಷ್ಟಿಯ ಕಡೆ ಇವರ ಗಮನ ಹೋಗಿದೆ ಅಥವಾ ಕೆಟ್ಟ ಆಲೋಚನೆ ಬರುತ್ತಿದೆ ಎಂದರೆ ಅವರಿಗೆ ತಕ್ಷಣ ಎಚ್ಚರಿಕೆ ನೀಡಬೇಕು. ಅವರ ಜೊತೆ ಸೇರಿಕೊಳ್ಳಬಾರದು. ಅವರಿಗೆ ಎಚ್ಚರಿಕೆ ನೀಡಬೇಕು. ನಿಮ್ಮಲ್ಲಿ ಮಾಯೆಯ ಪ್ರವೇಶತೆಯ ಕಾರಣ ಈ ಕೆಟ್ಟ ಆಲೋಚನೆ ಬರುತ್ತದೆ. ಯೋಗದಲ್ಲಿ ಕುಳಿತು ತಂದೆಯ ನೆನಪಿನ ಬದಲು ಯಾರದ್ದೇ ದೇಹದ ಕಡೆ ಆಲೋಚನೆ ಹೋಗುತ್ತದೆಂದರೆ ತಿಳಿಯಬೇಕು, ಮಾಯೆಯ ವಾರ್ ನಡೆಯುತ್ತಿದೆ, ನಾನು ಪಾಪ ಮಾಡುತ್ತಿದ್ದೇನೆ. ಇದರಲ್ಲಂತೂ ಬುದ್ಧಿ ಬಹಳ ಶುದ್ಧವಾಗಿರಬೇಕು. ತಮಾಷೆ ಮಾಡುವುದರಿಂದಲೂ ಬಹಳ ನಷ್ಟವಾಗುತ್ತದೆ. ಆದ್ದರಿಂದ ನಮ್ಮ ಬಾಯಿಂದ ಸದಾ ಶುದ್ಧ ವಚನ ಹೊರಬರಬೇಕು, ಕೆಟ್ಟ ವಚನ ಅಲ್ಲ. ತಮಾಷೆ ಇತ್ಯಾದಿ ಸಹ ಇಲ್ಲ.
ನಾವಂತೂ ತಮಾಷೆ ಮಾಡಿದೆವು, ಆ ರೀತಿ ಅಲ್ಲ. ಅದು ಸಹ ನಷ್ಟದಾಯಕವಾಗುತ್ತದೆ. ತಮಾಷೆಯನ್ನೂ ಸಹ ಯಾವ ರೀತಿ ಮಾಡಬೇಕೆಂದರೆ ಅದರಲ್ಲಿ ವಿಕಾರಗಳ ವಾಯು ಇರದಿರಲಿ. ಬಹಳ ಎಚ್ಚರಿಕೆಯಿಂದಿರಬೇಕು. ನಿಮಗೆ ಗೊತ್ತಿದೆ, ದಿಗಂಬರಂ ಗುರುಗಳಿರುತ್ತಾರೆ. ಅವರ ಆಲೋಚನೆ ವಿಕಾರಗಳ ಕಡೆ ಹೋಗುವುದಿಲ್ಲ, ಬೇರೆ ಆಗಿರುತ್ತದೆ. ಆದರೆ ಕರ್ಮೇಂದ್ರಿಯಗಳ ಚಂಚಲತೆ ಯೋಗದ ಹೊರತಾಗಿ ಹೋಗುವುದಿಲ್ಲ. ಕಾಮವಿಕಾರ ಶತ್ರು ಯಾವ ರೀತಿ ಇದೆ ಎಂದರೆ ಅದು ಯಾರನ್ನಾದರೂ ನೋಡುತ್ತದೆ. ಯೋಗದಲ್ಲಿ ಪೂರ್ಣ ಇಲ್ಲದಿದ್ದರೆ ಖಂಡಿತ ಚಂಚಲವಾಗುತ್ತದೆ. ತನ್ನ ಪರೀಕ್ಷೆಯನ್ನು ತೆಗೆದುಕೊಳ್ಳುತ್ತದೆ. ಯೋಗದಲ್ಲಿ ಇರುವುದರಿಂದ ಈ ರೀತಿ ಆಗುವುದಿಲ್ಲ. ಸತ್ಯುಗದಲ್ಲಂತೂ ಯಾವುದೇ ಪ್ರಕಾರದ ಕೆಟ್ಟದ್ದು ಇರುವುದಿಲ್ಲ. ಚಂಚಲತೆ ಇರಲು ಅಲ್ಲಿ ರಾವಣನ ಚಂಚಲತೆಯೇ ಇಲ್ಲ. ಅಲ್ಲಂತೂ ಯೋಗಿ ಜೀವನ ಇರುತ್ತದೆ. ಇಲ್ಲಿಯೂ ಸಹ ಸ್ಥಿತಿ ಬಹಳ ಪರಿಪಕ್ವ ಇರಬೇಕು. ಯೋಗ ಬಲದಿಂದ ಈ ಎಲ್ಲಾ ಕಾಯಿಲೆಗಳು ಬಂದ್ ಆಗುತ್ತದೆ. ಇದರಲ್ಲಿ ಬಹಳ ಶ್ರಮ ಇದೆ. ರಾಜ್ಯ ತೆಗೆದುಕೊಳ್ಳುವುದೇನೂ ಚಿಕ್ಕಮ್ಮನ ಮನೆಯಲ್ಲ. ಪುರುಷಾರ್ಥವನ್ನಂತೂ ಮಾಡಬೇಕಲ್ಲವೇ? ಭಾಗ್ಯದಲ್ಲಿ ಏನಿರುತ್ತದೆ ಅದು ಸಿಗುತ್ತದೆ. ಆ ರೀತಿ ಅಲ್ಲ. ಧಾರಣೆಯನ್ನೇ ಮಾಡುವುದಿಲ್ಲ ಅಂದರೆ ಬಿಡುಗಾಸಿನ ಪದವಿಯನ್ನು ತೆಗೆದುಕೊಳ್ಳಲು ಯೋಗ್ಯರಾಗಿದ್ದಾರೆ. ಪ್ರಜೆಯಂತೂ ಅನೇಕರು ಇರುತ್ತಾರಲ್ಲವೇ? ಕೆಲವರು ಡ್ರಾಯಿಂಗ್ನಲ್ಲಿ, ಕೆಲವರು ಆಟದಲ್ಲಿ ಮಾರ್ಕ್ಸ್ ತೆಗೆದುಕೊಳ್ಳುತ್ತಾರೆ. ಅವರು ಕಾಮನ್ ಪ್ರಜೆ ಆಗಿದ್ದಾರೆ. ಅದೇ ರೀತಿಯೇ ಇಲ್ಲಿಯೂ ಸಹ ಪ್ರಜೆ ಇದ್ದಾರೆ. ಏನಾದರೊಂದು ಸಿಗುತ್ತದೆ. ಉಳಿದಂತೆ ಚಕ್ರಾಧಿಪತ್ಯ ಸಿಗಲು ಸಾಧ್ಯವಿಲ್ಲ. ಅವರಂತೂ ಸರ್ವಿಸ್ ಮಾಡುತ್ತಾರೆ, ಆದ್ದರಿಂದ ಚಕ್ರಾಧಿಪತ್ಯ ಸಿಗುತ್ತದೆ. ಅದಕ್ಕಾಗಿ ಬಹಳ ಶ್ರಮ ಬೇಕು. ಅನೇಕರ ಬುದ್ಧಿಯಲ್ಲಿ ಕುಳಿತುಕೊಳ್ಳುವುದೇ ಇಲ್ಲ. ಒಂದು ರೀತಿ ಊಟ ಜೀರ್ಣ ಆಗುವುದಿಲ್ಲ. ಶ್ರೇಷ್ಠ ಪದವಿಯನ್ನು ಪಡೆಯುವ ಧೈರ್ಯ ಇಲ್ಲ. ಇದಕ್ಕೂ ಸಹ ಕಾಯಿಲೆ ಎನ್ನುತ್ತಾರಲ್ಲವೇ? ನೀವು ಯಾವುದೇ ವಿಚಾರವನ್ನು ನೋಡುತ್ತಿದ್ದರೂ ನೋಡಬೇಡಿ. ಆತ್ಮೀಯ ತಂದೆಯ ನೆನಪಿನಲ್ಲಿರಿ ಹಾಗೂ ಅನ್ಯರಿಗೂ ದಾರಿ ತಿಳಿಸಬೇಕು. ಅಂಧರ ಊರುಗೋಲು ಆಗಬೇಕು. ನೀವಂತೂ ದಾರಿಯನ್ನು ತಿಳಿದುಕೊಂಡಿದ್ದೀರಿ. ರಚಯಿತ ಹಾಗೂ ರಚನೆಯ ಜ್ಞಾನ, ಮುಕ್ತಿ ಹಾಗೂ ಜೀವನ್ಮುಕ್ತಿ. ನಿಮ್ಮಲ್ಲಿ ಯಾರು ಮಹಾರಥಿ ಆಗಿದ್ದಾರೆ ಅವರ ಬುದ್ಧಿಯಲ್ಲಿ ತಿರುಗುತ್ತಿರುತ್ತದೆ. ಮಕ್ಕಳ ಸ್ಥಿತಿಯಲ್ಲಿಯೂ ಹಗಲು ರಾತ್ರಿಯ ಅಂತರ ಇರುತ್ತದೆ. ಕೆಲವರು ಬಹಳ ಧನವಂತರಾಗುತ್ತಾರೆ, ಕೆಲವರು ಪೂರ್ಣ ಬಡವರು. ರಾಜ್ಯ ಪದವಿಯಲ್ಲಂತೂ ಅಂತರ ಇದೆ ಅಲ್ಲವೇ? ಉಳಿದಂತೆ ಹಾ, ಅಲ್ಲಿ ರಾವಣ ಇಲ್ಲದಿರುವುದು ಕಾರಣ ದುಃಖ ಆಗುವುದಿಲ್ಲ. ಉಳಿದಂತೆ ಸಂಪತ್ತಿಯಲ್ಲಂತೂ ವ್ಯತ್ಯಾಸ ಇದೆ. ಸಂಪತ್ತಿನಿಂದ ಸುಖ ಇರುತ್ತದೆ.
ಎಷ್ಟು ಯೋಗದಲ್ಲಿರುತ್ತೀರಿ ಅಷ್ಟು ಆರೋಗ್ಯ ಬಹಳ ಚೆನ್ನಾಗಿರುತ್ತದೆ. ಶ್ರಮ ಪಡಬೇಕು. ಅನೇಕರ ನಡವಳಿಕೆ ಯಾವ ರೀತಿ ಇರುತ್ತದೆಂದರೆ ಅಜ್ಞಾನಿ ಮನುಷ್ಯರದ್ದು ಇದ್ದಂತೆ. ಅವರು ಯಾರದ್ದೇ ಕಲ್ಯಾಣ ಮಾಡಲು ಸಾಧ್ಯವಾಗುವುದಿಲ್ಲ. ಯಾವಾಗ ಪರೀಕ್ಷೆ ನಡೆಯುತ್ತದೆ ಆಗ ಗೊತ್ತಾಗುತ್ತದೆ ಯಾರು ಎಷ್ಟು ಮಾರ್ಕ್ಸ್ನಿಂದ ಪಾಸ್ ಆಗಿದ್ದಾರೆ ಎಂದು. ನಂತರ ಆ ಸಮಯದಲ್ಲಿ ಅಯ್ಯೋ ಅಯ್ಯೋ ಎನ್ನಬೇಕಾಗುತ್ತದೆ. ಬಾಪ್ದಾದಾ ಇಬ್ಬರು ಎಷ್ಟೊಂದು ತಿಳಿಸುತ್ತಿರುತ್ತಾರೆ. ತಂದೆ ಬಂದಿರುವುದೇ ಕಲ್ಯಾಣ ಮಾಡಲು. ತನ್ನದು ಕಲ್ಯಾಣ ಮಾಡಿಕೊಳ್ಳಬೇಕು ಅಂದ ಹಾಗೆ ಅನ್ಯರದ್ದೂ ಸಹ ಮಾಡಬೇಕು. ತಂದೆಯನ್ನು ಕರೆದಿದ್ದಾರೆ, ಬಂದು ನಾವು ಪತಿತರಿಗೆ ಪಾವನರಾಗುವ ದಾರಿಯನ್ನು ತಿಳಿಸಿ ಅಂದ ಮೇಲೆ ತಂದೆ ಶ್ರೀಮತ ಕೊಡುತ್ತಾರೆ. ನೀವು ತನ್ನನ್ನು ಆತ್ಮನೆಂದು ತಿಳಿದು ದೇಹ ಅಭಿಮಾನವನ್ನು ಬಿಟ್ಟು ನನ್ನನ್ನು ನೆನಪು ಮಾಡಿ. ಎಷ್ಟು ಸಹಜ ಔಷಧಿ ಆಗಿದೆ ಹೇಳಿ. ನಾವು ಕೇವಲ ಒಬ್ಬ ಭಗವಂತ ತಂದೆಯನ್ನು ಒಪ್ಪಿಕೊಳ್ಳುತ್ತೇವೆ. ಅವರು ಹೇಳುತ್ತಾರೆ, ಬಂದು ಪತಿತರನ್ನು ಪಾವನ ಮಾಡಿ ಎಂದು ನನ್ನನ್ನು ಕರೆದಿದ್ದಾರೆ. ಅಂದ ಮೇಲೆ ನಾನು ಬರಬೇಕಾಗುತ್ತದೆ. ಬ್ರಹ್ಮನಿಂದ ನಿಮಗೆ ಏನೂ ಸಿಗುವುದಿಲ್ಲ. ಅವರಂತೂ ದಾದಾ ಆಗಿದ್ದಾರೆ, ಬಾಬಾ ಸಹ ಅಲ್ಲ. ಬಾಬಾರವರಿಂದ ಆಸ್ತಿ ಸಿಗುತ್ತದೆ. ಬ್ರಹ್ಮನಿಂದ ಆಸ್ತಿ ಎಲ್ಲಿ ಸಿಗುತ್ತದೆ? ನಿರಾಕಾರ ತಂದೆ ಇವರ ಮೂಲಕ ದತ್ತು ಮಾಡಿಕೊಂಡು ನಾವಾತ್ಮಗಳಿಗೆ ಓದಿಸುತ್ತಾರೆ. ಇವರಿಗೂ ಸಹ ಓದಿಸುತ್ತಾರೆ. ಬ್ರಹ್ಮನಿಂದಂತೂ ಏನೂ ಸಿಗುವ ಹಾಗೆ ಇಲ್ಲ. ಇವರ ಮೂಲಕ ಆಸ್ತಿ ತಂದೆಯಿಂದಲೇ ಸಿಗುತ್ತದೆ. ಕೊಡುವವರು ಒಬ್ಬರಾಗಿದ್ದಾರೆ. ಅವರದ್ದೇ ಮಹಿಮೆ ಇದೆ. ಅವರೇ ಸರ್ವರ ಸದ್ಗತಿ ದಾತನಾಗಿದ್ದಾರೆ. ಇವರಂತೂ ಪೂಜ್ಯರಿಂದ ಪುನಃ ಪೂಜಾರಿ ಆಗುತ್ತಾರೆ. ಸತ್ಯುಗದಲ್ಲಿ ಇದ್ದರೂ ನಂತರ ಎಂಬತ್ನಾಲ್ಕು ಜನ್ಮವನ್ನು ಭೋಗಿಸಿ ಈಗ ಪತಿತರಾಗಿದ್ದಾರೆ. ನಂತರ ಪೂಜ್ಯ ಪಾವನರಾಗುತ್ತಿದ್ದಾರೆ. ನಾವು ತಂದೆಯ ಮೂಲಕ ಕೇಳುತ್ತೇವೆ, ಯಾವುದೇ ಮನುಷ್ಯನಿಂದ ಕೇಳುವುದಿಲ್ಲ. ಭಕ್ತಿ ಮಾರ್ಗ ಇರುವುದೇ ಮನುಷ್ಯರದ್ದು. ಇದು ಆತ್ಮೀಯ ಜ್ಞಾನ ಮಾರ್ಗವಾಗಿದೆ. ಜ್ಞಾನ ಕೇವಲ ಒಬ್ಬ ಜ್ಞಾನಸಾಗರನ ಬಳಿಯೇ ಇದೆ. ಉಳಿದಂತೆ ಈ ಶಾಸ್ತ್ರ ಇತ್ಯಾದಿ ಎಲ್ಲ ಭಕ್ತಿಯದ್ದಾಗಿದೆ. ಶಾಸ್ತ್ರ ಇತ್ಯಾದಿಯನ್ನು ಓದುವುದು ಇದೆಲ್ಲ ಭಕ್ತಿ ಮಾರ್ಗ ಆಗಿದೆ. ಜ್ಞಾನಸಾಗರನಂತೂ ಒಬ್ಬರೇ ತಂದೆ ಆಗಿದ್ದಾರೆ. ನಾವು ಜ್ಞಾನ ನದಿಗಳು ಜ್ಞಾನಸಾಗರನಿಂದ ಹೊರಟಿದ್ದೇವೆ. ಉಳಿದಂತೆ ಅದು ನೀರಿನ ಸಾಗರ ಹಾಗೂ ನದಿಗಳಾಗಿವೆ. ಮಕ್ಕಳಿಗೆ ಈ ಎಲ್ಲ ವಿಚಾರಗಳು ಗಮನದಲ್ಲಿರಬೇಕು. ಅಂತರ್ಮುಖಿ ಆಗಿ ಬುದ್ಧಿಯನ್ನು ನಡೆಸಬೇಕು. ತನ್ನನ್ನು ತಾನು ಸುಧಾರಣೆ ಮಾಡಿಕೊಳ್ಳಲು ಅಂತರ್ಮುಖಿಯಾಗಿ ತನ್ನನ್ನು ಪರಿಶೀಲನೆ ಮಾಡಿಕೊಳ್ಳಿ. ಒಂದು ವೇಳೆ ಬಾಯಿಂದ ಯಾವುದೇ ಕೆಟ್ಟ ವಚನ ಹೊರಬಂದರೆ ಅಥವಾ ಕೆಟ್ಟ ದೃಷ್ಟಿ ಹೋಗುತ್ತದೆಂದರೆ ತನಗೆ ಹೊಡೆದುಕೊಳ್ಳಬೇಕು. ನನ್ನ ಬಾಯಿಂದ ಕಟುವಚನ ಏಕೆ ಬಂತು?
ನನ್ನಿಂದ ಕೆಟ್ಟ ದೃಷ್ಟಿ ಏಕೆ ಹೋಯಿತು? ತನ್ನ ಕೆನ್ನೆಗೆ ಹೊಡೆದುಕೊಳ್ಳಬೇಕು. ಪದೇ ಪದೇ ಎಚ್ಚರಿಕೆಯನ್ನಿಟ್ಟುಕೊಳ್ಳಬೇಕು. ಆಗಲೇ ಶ್ರೇಷ್ಠ ಪದವಿಯನ್ನು ಪಡೆಯಲು ಸಾಧ್ಯವಿದೆ. ಬಾಯಿಂದ ಕಟುವಚನ ಬರದಿರಲಿ. ತಂದೆ ಅಂತೂ ಎಲ್ಲ ಪ್ರಕಾರದ ಶಿಕ್ಷಣಗಳನ್ನು ಕೊಡಬೇಕಾಗುತ್ತದೆ. ಯಾರನ್ನಾದರೂ ಹುಚ್ಚ ಎನ್ನುವುದೂ ಸಹ ಕಟುವಚನ ಆಗಿದೆ. ಮನುಷ್ಯನಂತೂ ಏನು ಬರುತ್ತದೆಯೋ ಅದನ್ನು ಹೇಳುತ್ತಿರುತ್ತಾರೆ. ನಾವು ಯಾರ ಮಹಿಮೆಯನ್ನು ಮಾಡುತ್ತೇವೆ ಏನನ್ನೂ ತಿಳಿಯುವುದಿಲ್ಲ. ಒಬ್ಬರೇ ಪತಿತ ಪಾವನ ತಂದೆಯ ಮಹಿಮೆಯನ್ನಂತೂ ಮಾಡಬೇಕು, ಬೇರೆ ಯಾರೂ ಇಲ್ಲ. ಬ್ರಹ್ಮ ವಿಷ್ಣು ಶಂಕರನನ್ನೂ ಸಹ ಪತಿತ ಪಾವನ ಎನ್ನುವುದಿಲ್ಲ. ಇವರಂತೂ ಯಾರನ್ನೂ ಪಾವನ ಮಾಡುವುದಿಲ್ಲ. ಪತಿತರಿಂದ ಪಾವನ ಮಾಡುವಂಥವರಂತೂ ಒಬ್ಬರೇ ತಂದೆ ಆಗಿದ್ದಾರೆ. ಪಾವನ ಸೃಷ್ಟಿ ಹೊಸ ಜಗತ್ತಿನಲ್ಲಿಯೇ ಇದೆ. ಇದಂತೂ ಈಗ ಇಲ್ಲ. ಪವಿತ್ರತೆ ಇರುವುದೇ ಸ್ವರ್ಗದಲ್ಲಿ. ಪವಿತ್ರತೆಯ ಸಾಗರನೂ ಆಗಿದ್ದಾರೆ. ಇದಂತೂ ರಾವಣನ ರಾಜ್ಯವೇ ಆಗಿದೆ. ಮಕ್ಕಳು ಈಗ ಆತ್ಮ ಅಭಿಮಾನಿ ಆಗಲು ಬಹಳ ಶ್ರಮ ಪಡಬೇಕು. ಬಾಯಿಂದ ಯಾವುದೇ ಕಲ್ಲು ಅಥವಾ ಕೆಟ್ಟ ವಚನ ಬರಬಾರದು. ಬಹಳ ಪ್ರೀತಿಯಿಂದ ನಡೆದುಕೊಳ್ಳಬೇಕು. ಕೆಟ್ಟ ದೃಷ್ಟಿ ಸಹ ಬಹಳ ನಷ್ಟವನ್ನುಂಟು ಮಾಡುತ್ತದೆ. ಬಹಳ ಶ್ರಮ ಬೇಕು. ಆತ್ಮ ಅಭಿಮಾನ ಅವಿನಾಶಿ ಅಭಿಮಾನ ಆಗಿದೆ. ದೇಹ ಅಂತೂ ವಿನಾಶಿಯಾಗಿದೆ. ಆತ್ಮನನ್ನು ಯಾರೊಬ್ಬರೂ ತಿಳಿದಿಲ್ಲ. ಆತ್ಮನ ತಂದೆ ಅಂತೂ ಖಂಡಿತ ಯಾರೂ ಇರಬೇಕಲ್ಲವೇ? ಎಲ್ಲರೂ ಸಹೋದರ ಸಹೋದರಿಯರಾಗಿದ್ದಾರೆಂದು ಹೇಳುತ್ತಾರೆ. ನಂತರ ಎಲ್ಲರಲ್ಲಿ ಪರಮಾತ್ಮ ವಿರಾಜಮಾನ ಆಗಲು ಹೇಗೆ ಸಾಧ್ಯ? ಎಲ್ಲರೂ ತಂದೆ ಹೇಗೆ ಆಗಲು ಸಾಧ್ಯ? ಇಷ್ಟು ಬುದ್ಧಿವಂತಿಕೆ ಇಲ್ಲ. ಎಲ್ಲರ ತಂದೆ ಅಂತೂ ಒಬ್ಬರೇ ಆಗಿದ್ದಾರೆ. ಅವರಿಂದಲೇ ಆಸ್ತಿ ಸಿಗುತ್ತದೆ. ಅವರ ಹೆಸರು ಶಿವ ಎಂದಾಗಿದೆ. ಶಿವರಾತ್ರಿಯನ್ನು ಸಹ ಆಚರಿಸುತ್ತಾರೆ. ರುದ್ರರಾತ್ರಿ ಅಥವಾ ಶ್ರೀಕೃಷ್ಣ ರಾತ್ರಿ ಎನ್ನುವುದಿಲ್ಲ. ಮನುಷ್ಯನಂತೂ ಏನನ್ನೂ ತಿಳಿದುಕೊಂಡಿಲ್ಲ. ಇದೆಲ್ಲ ಆತನ ರೂಪ ಆಗಿದೆ, ಆತನದ್ದೇ ಲೀಲೆ ಆಗಿದೆ ಎನ್ನುತ್ತಾನೆ. ನೀವೀಗ ತಿಳಿಯುತ್ತೀರಿ, ವಿಶ್ವಪಿತ ತಂದೆಯಿಂದಂತೂ ಬೇಹದ್ನ ಆಸ್ತಿ ಸಿಗುತ್ತದೆ. ಅಂದ ಮೇಲೆ ಆ ತಂದೆಯ ಶ್ರೀಮತದಂತೆ ನಡೆಯಬೇಕು. ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿ. ಲೇಬರ್ಸ್ ರವರಿಗೂ ಸಹ ಶಿಕ್ಷಣ ಕೊಡಬೇಕು. ಆಗ ಸ್ವಲ್ಪ ಅವರ ಕಲ್ಯಾಣವಾಗುತ್ತದೆ. ಆದರೆ ಸ್ವಯಂನೇ ನೆನಪು ಮಾಡಲು ಸಾಧ್ಯವಿಲ್ಲ ಎಂದರೆ ಅನ್ಯರಿಗೆ ಯಾವ ನೆನಪು ತರಿಸುತ್ತಾರೆ? ರಾವಣ ಒಂದೇ ಬಾರಿ ಪತಿತ ಮಾಡಿಬಿಡುತ್ತಾನೆ. ನಂತರ ತಂದೆ ಬಂದು ಫರಿಸ್ತಾನಿಯನ್ನಾಗಿ ಮಾಡುತ್ತಾರೆ. ವಂಡರ್ ಅಲ್ಲವೇ? ಯಾರದ್ದೇ ಬುದ್ಧಿಯಲ್ಲಿ ಈ ವಿಚಾರಗಳೂ ಇಲ್ಲ.
ಈ ಲಕ್ಷ್ಮೀನಾರಾಯಣ ಎಷ್ಟು ಶ್ರೇಷ್ಠ ಫರಿಷ್ಠಾನಿನಿಂದ ಪುನಃ ಎಷ್ಟು ಪತಿತರಾಗುತ್ತಾರೆ. ಆದ್ದರಿಂದ ಬ್ರಹ್ಮನ ಹಗಲು ಬ್ರಹ್ಮನ ರಾತ್ರಿ ಎಂಬ ಗಾಯನವಿದೆ. ಶಿವನ ಮಂದಿರದಲ್ಲಿ ನೀವು ಬಹಳ ಸರ್ವಿಸ್ ಮಾಡಲು ಸಾಧ್ಯವಿದೆ. ತಂದೆ ಹೇಳುತ್ತಾರೆ, ನೀವು ನನ್ನನ್ನು ನೆನಪು ಮಾಡಿ, ಬಾಗಿಲಿಗೂ ಬಾಗಿಲಿಗೂ ಅಲೆದಾಡುವುದನ್ನು ಬಿಡಿ. ಈ ಜ್ಞಾನ ಶಾಂತಿಯದ್ದೇ ಆಗಿದೆ. ತಂದೆಯನ್ನು ನೆನಪು ಮಾಡುವುದರಿಂದ ನೀವು ಸತೋಪ್ರಧಾನರಾಗುತ್ತೀರಿ. ಇದೇ ಮಂತ್ರವನ್ನು ಕೊಡುತ್ತೀರಿ. ಎಲ್ಲಿಯ ತನಕ ಪರಿಪಕ್ವ ಆಗುವುದಿಲ್ಲವೋ ಅಲ್ಲಿಯ ತನಕ ಯಾರಿಂದಲೂ ಹಣವನ್ನು ತೆಗೆದುಕೊಳ್ಳಬಾರದು. ಪ್ರತಿಜ್ಞೆ ಮಾಡಿ ಹೇಳಿ, ನಾವು ಪವಿತ್ರರಿರುತ್ತೇವೆ, ಆಗ ನಿಮ್ಮ ಕೈಯಿಂದ ಮಾಡಿರುವುದನ್ನು ಸ್ವೀಕರಿಸುತ್ತೇವೆ. ನಂತರ ಏನನ್ನಾದರೂ ತೆಗೆದುಕೊಳ್ಳಬಹುದು. ಭಾರತದಲ್ಲಿ ಮಂದಿರ ಅಂತೂ ಬಹಳಷ್ಟು ಇದೆ. ವಿದೇಶಿಯರು ಇತ್ಯಾದಿ ಯಾರೇ ಬರಲಿ, ಅವರಿಗೆ ಈ ಸಂದೇಶವನ್ನು ನೀವು ಕೊಡಬಹುದು, ತಂದೆಯನ್ನು ನೆನಪು ಮಾಡಿ ಎಂದು. ಒಳ್ಳೆಯದು. मीठे मीठे सिक्किलदे बच्चों प्रति मात पिता बाप दादा का याद प्यार और गुड मॉर्निंग। रूहानी बाप की रूहानी बच्चों को नमस्ते। हम रूहानी बच्चों की रूहानी बाप दादा को याद प्यार, गुड मॉर्निंग, नमस्ते नमस्ते नमस्ते। ಶುಕ್ರಿಯಾ ಬಾಬಾ, ಶುಕ್ರಿಯಾ. ಧಾರಣೆಗಾಗಿ ಮುಖ್ಯ ಸಾರ. ಒಂದು, ಎಂದಿಗೂ ವಿಕಾರಗಳ ವಾಸನೆ ಬರುವ ರೀತಿಯಲ್ಲಿ ತಮಾಷೆ ಮಾಡಬಾರದು. ತನ್ನನ್ನು ಬಹಳ ಎಚ್ಚರವಾಗಿಟ್ಟುಕೊಳ್ಳಬೇಕು. ಬಾಯಿಂದ ಕೆಟ್ಟ ವಚನ ಬರಬಾರದು. ಎರಡು, ಆತ್ಮ ಅಭಿಮಾನಿ ಆಗಲು ಬಹಳ ಬಹಳ ಅಭ್ಯಾಸ ಮಾಡಬೇಕು. ಎಲ್ಲರೊಂದಿಗೆ ಪ್ರೀತಿಯಿಂದ ನಡೆದುಕೊಳ್ಳಬೇಕು. ಕೆಟ್ಟ ದೃಷ್ಟಿಯನ್ನಿಟ್ಟುಕೊಳ್ಳಬಾರದು. ಕೆಟ್ಟ ದೃಷ್ಟಿ ಹೋದರೆ ತನಗೆ ತಾನೇ ಶಿಕ್ಷೆ ಕೊಟ್ಟುಕೊಳ್ಳಬೇಕು. ವರದಾನ: ನಿರಂತರ ನೆನಪು ಹಾಗೂ ಸೇವೆಯ ಸಮತೋಲನೆಯಿಂದ ಬಾಲ್ಯತನದ ಬೆಡಗು ಬಿನ್ನಾಣವನ್ನು ಸಮಾಪ್ತಿ ಮಾಡುವಂತಹ ವಾನಪ್ರಸ್ಥಿ ಆಗಿರಿ. ಚಿಕ್ಕ ಪುಟ್ಟ ವಿಚಾರಗಳಲ್ಲಿ ಸಂಗಮದ ಅಮೂಲ್ಯ ಸಮಯವನ್ನು ಹಾಳು ಮಾಡುವುದು ಬಾಲ್ಯತನದ ಬೆಡಗು ಬಿನ್ನಾಣ ಆಗಿದೆ. ಈಗ ಈ ಬೆಡಗು ಬಿನ್ನಾಣ ಶೋಭಿಸುವುದಿಲ್ಲ. ವಾನಪ್ರಸ್ಥದಲ್ಲಿ ಕೇವಲ ಒಂದೇ ಕಾರ್ಯ ಉಳಿದುಕೊಳ್ಳುತ್ತದೆ, ತಂದೆಯ ನೆನಪು ಹಾಗೂ ಸೇವೆ. ಇದರ ಹೊರತು ಬೇರೆ ಯಾವುದೂ ನೆನಪಿಗೆ ಬರದಿರಲಿ. ಏಳುತ್ತಲೂ ನೆನಪು ಹಾಗೂ ಸೇವೆ, ಮಲಗಿದರೂ ನೆನಪು ಹಾಗೂ ಸೇವೆ. ನಿರಂತರ ಈ ಸಮತೋಲನೆ ಇರಲಿ. ತ್ರಿಕಾಲದರ್ಶಿ ಆಗಿ ಬಾಲ್ಯತನದ ವಿಚಾರಗಳು ಹಾಗೂ ಬಾಲ್ಯತನದ ಸಂಸ್ಕಾರಗಳ ಸಮಾಪ್ತಿ ಸಮಾರಂಭವನ್ನು ಆಚರಿಸಿ. ಆಗ ವಾನಪ್ರಸ್ಥಿ ಎನ್ನುತ್ತಾರೆ. ಶ್ಲೋಗನ್: ಸರ್ವ ಪ್ರಾಪ್ತಿಗಳಿಂದ ಸಂಪನ್ನ ಆತ್ಮದ ಚಿಹ್ನೆ ಸಂತುಷ್ಟತೆ ಆಗಿದೆ.
ಸಂತುಷ್ಟವಾಗಿರಿ ಹಾಗೂ ಸಂತುಷ್ಟಪಡಿಸಿ. ಅವ್ಯಕ್ತ ಸೂಚನೆ: ಏಕಾಂತ ಪ್ರಿಯರಾಗಿ ಏಕತೆ ಹಾಗೂ ಏಕಾಗ್ರತೆಯನ್ನು ತನ್ನದಾಗಿಸಿಕೊಳ್ಳಿ. ಏಕಾಂತ ಒಂದಂತೂ ಸ್ಥೂಲವಾಗಿರುತ್ತದೆ, ಮತ್ತೊಂದು ಸೂಕ್ಷ್ಮದಲ್ಲಿಯೂ ಇರುತ್ತದೆ. ಏಕಾಂತದ ಆನಂದದ ಅನುಭವಿ ಆಗಿಬಿಡಿ. ಆಗ ಬಾಹರ್ಮುಖತೆ ಚೆನ್ನಾಗಿ ಅನಿಸುವುದಿಲ್ಲ. ಅವ್ಯಕ್ತ ಸ್ಥಿತಿಯನ್ನು ಹೆಚ್ಚಿಸಲು ಏಕಾಂತದಲ್ಲಿ ಆಸಕ್ತಿಯನ್ನಿಟ್ಟುಕೊಳ್ಳಬೇಕು. ಏಕತೆಯ ಜೊತೆಗೆ ಏಕಾಂತ ಪ್ರಿಯರಾಗಬೇಕು. ಓಂ ಶಾಂತಿ.